ಬಂಗಾರಿ ದಂಪತಿಗೆ ಕಾದಿದೆಯಾ ಮತ್ತೊಂದು ಶಾಕ್ ಅನ್ನುವಂತ ಪ್ರಶ್ನೆ ಎದುರಾಗ್ತಾ ಇದೆ. ವಂಚಕಿ Aishwarya Gowda ಹರೀಶ್ಗೆ ತಪ್ಪಿಲ್ಲ ಸಂಕಷ್ಟ. ಒಂದು ಕೇಸ್ನಲ್ಲಿ ಬೇಲ್, ಮತ್ತೊಂದು ಕೇಸ್ನಲ್ಲಿ ಈಗ ಬಂಧನದ ಭೀತಿ ಕಾಡ್ತಾ ಇದೆ. ಇಂದು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸ್ ನೋಟಿಸ್ ಇಶ್ಯೂ ಮಾಡಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮೂರು ಪಾಯಿಂಟ್ ಎರಡು ಐದು ಕೋಟಿ ನಾಲ್ನೂರ ಐವತ್ತು ಗ್ರಾಂ ಚಿನ್ನಾಭರಣ ಫ್ರಾಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಕೇಸ್ ದಾಖಲಾಗಿದೆ. ನಿನ್ನೆ ಐಶ್ವರ್ಯ ಮನೆಯಲ್ಲಿ ಶೋಧ ನಡೆಸಿದ್ರು ಪೊಲೀಸರು. ಮತ್ತೆ Aishwarya Gowda ಠಾಣೆಗೆ ಕರೆಸಿ ಡ್ರಿಲ್ ಮಾಡೋದಕ್ಕೆ ಪೊಲೀಸರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದೇ ಕಾರಣಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿದೆ. ಬಹಳ ಕನ್ಫ್ಯೂಸ್ ಆಗಬೇಡಿ, ಚಂದ್ರ ಲೇಔಟ್ ಅಲ್ಲಿ ಮೊದಲ ಪ್ರಕರಣ ದಾಖಲಾಗಿತ್ತು. ಸರಿಸುಮಾರು ಹದಿನಾಲ್ಕು ಕೆಜಿ ಬಂಗಾರ ವಂಚನೆ ಮಾಡಿದ್ದಾರೆ ವನಿತಾ ಐತಾಳ್ಗೆ ಅನ್ನೋ ಕಾರಣಕ್ಕೆ ವನಿತಾ ಐತಾಳ್ ಅವರೇ ಬಂದು ಚಂದ್ರ ಲೇಔಟ್ ಠಾಣೆಗೆ ದೂರು ಕೊಟ್ಟಿದ್ರು. ಆ ದೂರಿನ ಅನ್ವಯ ವಿಚಾರಣೆ ಆಯ್ತು, ನಂತರ ಅವರ ಬಂಧನ ಆಯ್ತು. ಕೋರ್ಟ್ಗೆ ಸರಿಯಾಗಿ ಮಾಹಿತಿ ಕೊಡದೆ ಅವ್ರಿಗೆ ಮಧ್ಯಂತರ ಬೇಲ್ ಕೂಡ ಸಿಕ್ಕಿದೆ. ಬಟ್ ಈಗ ಮತ್ತೊಂದು ಪ್ರಕರಣ ದಾಖಲಾಗಿದೆ ಇದೇ ದಂಪತಿಯ ವಿರುದ್ಧ, ಅದು ಆರ್ ಆರ್ ನಗರದಲ್ಲಿ. ಅಲ್ಲೂ ಕೂಡ ವಂಚನೆಯ ಕೇಸೇ ದಾಖಲಾಗಿದೆ. ಹಾಗಾಗಿ ವಿಚಾರಣೆಗೆ ಒಳಪಡಿಸಿದ ನಂತರ ಸರಿಯಾಗಿ ಮಾಹಿತಿ ಸಿಗದೆ ಹೋದಲ್ಲಿ ಮತ್ತೆ ಅವರನ್ನ ಬಂಧಿಸೋ ಸಾಧ್ಯತೆ ಇದೆ ಇದೇ ಫ್ರಾಡ್ ಕೇಸ್ಗೆ ಸಂಬಂಧಪಟ್ಟಂತೆ. ಒಂದು ಆರ್ ಆರ್ ನಗರ ಮಂಡ್ಯದಲ್ಲೂ ಕೂಡ ದಂಪತಿ ಬಂದು ಒಂದು ಕೇಸ್ ದಾಖಲು ಮಾಡಿದ್ದಾರೆ ಅಧಿಕೃತವಾಗಿ. ಹಾಗಾಗಿ ಒಂದಾದ್ರ ಮೇಲೆ ಒಂದಂತೆ ಹೊಸ ಹೊಸ ಪ್ರಕರಣಗಳು, ಅದು ವಂಚನೆಯ ಕೇಸ್ಗಳು ಬೆಳಕಿಗೆ ಬರ್ತಾ ಇದೆ ಈ ದಂಪತಿಯ ವಿರುದ್ಧ. ಬಂಗಾರಿ ದಂಪತಿಗೆ ಕಾದಿದೆಯಾ ಮತ್ತೊಂದು ಶಾಕ್ ಅನ್ನುವಂತ ಪ್ರಶ್ನೆ ಎದುರಾಗ್ತಾ ಇದೆ. ವಂಚಕಿ Aishwarya Gowda ಹರೀಶ್ಗೆ ತಪ್ಪಿಲ್ಲ ಸಂಕಷ್ಟ. ಒಂದು ಕೇಸ್ನಲ್ಲಿ ಬೇಲ್, ಮತ್ತೊಂದು ಕೇಸ್ನಲ್ಲಿ ಈಗ ಬಂಧನದ ಭೀತಿ ಕಾಡ್ತಾ ಇದೆ. ಇಂದು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸ್ ನೋಟಿಸ್ ಇಶ್ಯೂ ಮಾಡಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮೂರು ಪಾಯಿಂಟ್ ಎರಡು ಐದು ಕೋಟಿ ನಾಲ್ನೂರ ಐವತ್ತು ಗ್ರಾಂ ಚಿನ್ನಾಭರಣ ಫ್ರಾಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಕೇಸ್ ದಾಖಲಾಗಿದೆ. ನಿನ್ನೆ ಐಶ್ವರ್ಯ ಮನೆಯಲ್ಲಿ ಶೋಧ ನಡೆಸಿದ್ರು ಪೊಲೀಸರು. ಮತ್ತೆ Aishwarya Gowda ಠಾಣೆಗೆ ಕರೆಸಿ ಡ್ರಿಲ್ ಮಾಡೋದಕ್ಕೆ ಪೊಲೀಸರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದೇ ಕಾರಣಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿದೆ. ಬಹಳ ಕನ್ಫ್ಯೂಸ್ ಆಗಬೇಡಿ, ಚಂದ್ರ ಲೇಔಟ್ ಅಲ್ಲಿ ಮೊದಲ ಪ್ರಕರಣ ದಾಖಲಾಗಿತ್ತು. ಸರಿಸುಮಾರು ಹದಿನಾಲ್ಕು ಕೆಜಿ ಬಂಗಾರ ವಂಚನೆ ಮಾಡಿದ್ದಾರೆ ವನಿತಾ ಐತಾಳ್ಗೆ ಅನ್ನೋ ಕಾರಣಕ್ಕೆ ವನಿತಾ ಐತಾಳ್ ಅವರೇ ಬಂದು ಚಂದ್ರ ಲೇಔಟ್ ಠಾಣೆಗೆ ದೂರು ಕೊಟ್ಟಿದ್ರು. ಆ ದೂರಿನ ಅನ್ವಯ ವಿಚಾರಣೆ ಆಯ್ತು, ನಂತರ ಅವರ ಬಂಧನ ಆಯ್ತು. ಕೋರ್ಟ್ಗೆ ಸರಿಯಾಗಿ ಮಾಹಿತಿ ಕೊಡದೆ ಅವ್ರಿಗೆ ಮಧ್ಯಂತರ ಬೇಲ್ ಕೂಡ ಸಿಕ್ಕಿದೆ. ಬಟ್ ಈಗ ಮತ್ತೊಂದು ಪ್ರಕರಣ ದಾಖಲಾಗಿದೆ ಇದೇ ದಂಪತಿಯ ವಿರುದ್ಧ, ಅದು ಆರ್ ಆರ್ ನಗರದಲ್ಲಿ. ಅಲ್ಲೂ ಕೂಡ ವಂಚನೆಯ ಕೇಸೇ ದಾಖಲಾಗಿದೆ. ಹಾಗಾಗಿ ವಿಚಾರಣೆಗೆ ಒಳಪಡಿಸಿದ ನಂತರ ಸರಿಯಾಗಿ ಮಾಹಿತಿ ಸಿಗದೆ ಹೋದಲ್ಲಿ ಮತ್ತೆ ಅವರನ್ನ ಬಂಧಿಸೋ ಸಾಧ್ಯತೆ ಇದೆ ಇದೇ ಫ್ರಾಡ್ ಕೇಸ್ಗೆ ಸಂಬಂಧಪಟ್ಟಂತೆ. ಒಂದು ಆರ್ ಆರ್ ನಗರ ಮಂಡ್ಯದಲ್ಲೂ ಕೂಡ ದಂಪತಿ ಬಂದು ಒಂದು ಕೇಸ್ ದಾಖಲು ಮಾಡಿದ್ದಾರೆ ಅಧಿಕೃತವಾಗಿ. ಹಾಗಾಗಿ ಒಂದಾದ್ರ ಮೇಲೆ ಒಂದಂತೆ ಹೊಸ ಹೊಸ ಪ್ರಕರಣಗಳು, ಅದು ವಂಚನೆಯ ಕೇಸ್ಗಳು ಬೆಳಕಿಗೆ ಬರ್ತಾ ಇದೆ ಈ ದಂಪತಿಯ ವಿರುದ್ಧ.
ಐಶ್ವರ್ಯ ವಂಚನೆ ಜಾಲ ಬಗೆದಷ್ಟು ಬಯಲಾಗ್ತಾ ಇದೆ. ಐನಾತಿ ಐಶ್ವರ್ಯ ವಿರುದ್ಧ ಕೇಸ್ ಮೇಲೆ ಕೇಸ್ಗಳು ದಾಖಲಾಗ್ತಾ ಇವೆ. ಇದೀಗ ಮಂಡ್ಯದಲ್ಲೂ ಕೂಡ ವಂಚನೆ ಪ್ರಕರಣ ದಾಖಲಾಗಿದೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಐಶ್ವರ್ಯ ವಿರುದ್ಧ ಮಂಡ್ಯದಲ್ಲೂ ಕೇಸ್ ದಾಖಲು. ಎಫ್ಐಆರ್ನಲ್ಲಿ ಐಶ್ವರ್ಯಾಳ ನವರಂಗಿ ಆಟ ಬಯಲು. ಚಿನ್ನಾಭರಣ ವಂಚನೆ ಕೇಸ್ನಲ್ಲಿ ಜೈಲು ಸೇರಿದ್ದ ವಂಚಕಿ Aishwarya Gowda ಮಧ್ಯಂತರ ಬೇಲ್ ಪಡೆದು ರಿಲೀಸ್ ಆಗಿದ್ದಾಳೆ. ಇದರ ಬೆನ್ನಲ್ಲೇ ಐಶ್ವರ್ಯ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಮಂಡ್ಯದಲ್ಲಿ ವಂಚನೆ ಕೇಸ್ ದಾಖಲಾಗಿದ್ದು ಎಫ್ಐಆರ್ನಲ್ಲಿ ಐಶ್ವರ್ಯಾಳ ನವರಂಗಿ ಆಟ ಬಯಲಾಗಿದೆ. ಐಶ್ವರ್ಯ ಗೌಡಗೆ ಕಾಂಗ್ರೆಸ್ ಅಲ್ಲದೆ ಜೆಡಿಎಸ್ ನಾಯಕರು ಅತ್ಯಾಪ್ತರಂತೆ. ಹೀಗೆ ಹೇಳಿಕೊಂಡು ವಂಚನೆ ಮಾಡುತ್ತಿದ್ದುದು ಬೆಳಕಿಗೆ ಬಂದಿದೆ. ಹಣ ಕೊಟ್ಟವರಿಗೆ ಐಶ್ವರ್ಯ ತಾನು ಪ್ರಭಾವಿ ಎಂದು ನಂಬಿಸಿದ್ದೇ ರೋಚಕವಾಗಿದೆ. ಡಿಕೆ ಸುರೇಶ್ ತಂಗಿ ಎಂದು ಪರಿಚಯಿಸಿಕೊಂಡಿದ್ದ ಐಶ್ವರ್ಯ ತನಗೆ ಎಚ್ಡಿಕೆ ಕುಟುಂಬಸ್ಥರು ಚಿರಪರಿಚಿತ ಎಂದು ಬಿಲ್ಡಪ್ ಕೊಟ್ಟಿದ್ಲಂತೆ. ಎಫ್ಐಆರ್ನಲ್ಲಿ ನಿಖಿಲ್ ಅನಿತಾರೊಂದಿಗಿನ ಈಕೆಯ ನಂಟಿನ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಐವತ್ತೈದು ಲಕ್ಷ ಪಡೆದು ವಂಚನೆ ಆರೋಪದಲ್ಲಿ ರವಿಕುಮಾರ್ ಹಾಗೂ ಪೂರ್ಣಿಮಾ ಎಂಬುವವರಿಂದ ದೂರು ದಾಖಲಾಗಿದೆ. ದೂರಿನಲ್ಲಿ ಐಶ್ವರ್ಯ ಪರಿಚಯ ಹಾಗೂ ಆಕೆ ಬಿಲ್ಡಪ್ ಬಗ್ಗೆ ವಿವರಣೆ ಮಾಡಲಾಗಿದೆ. ನನಗೆ ಎಲ್ಲರೂ ಗೊತ್ತು, ನಿಮಗೇನಾದ್ರೂ ಆಗಬೇಕಿದ್ರೆ ಹೇಳಿ, ಹೀಗೆ ಪರಿಚಯಿಸಿಕೊಂಡು ಐಶು ಎಟ್ ನವ್ಯಶ್ರೀ ಮನೆಗೆ ಎಂಟ್ರಿ ಕೊಡ್ತಿದ್ಲು. ನವ್ಯಾಳ ಬಣ್ಣದ ಮಾತಿಗೆ ದೂರುದಾರರಿಬ್ಬರು ಮರುಳಾಗಿದ್ರು. ರವಿಕುಮಾರ್ ಪೂರ್ಣಿಮಾಗೆ ತಿಳಿಯದಂತೆ ಹಣ ಪಡೆದು ವಂಚಿಸಿದ್ದಾಳೆಂದು ದೂರು ದಾಖಲಿಸಿದ್ದಾರೆ. ಹಣ ಕೊಡೋರ ಮುಂದೆ ನವರಂಗಿ ಆಟ ಆಡ್ತಿದ್ದ Aishwarya Gowda ವಿರುದ್ಧ ಇದೀಗ ಮಂಡ್ಯದಲ್ಲೂ ದೂರು ದಾಖಲಾಗಿದೆ. ಬೇಲ್ ಮೇಲೆ ಹೊರಬಂದಿರೋ ಈಕೆ ಮತ್ಯಾವಾಗ ಅರೆಸ್ಟ್ ಆಗ್ತಾಳೋ ಏನೋ. ಆನಂದ್, republic Kannada, Mandya.
ಐಶ್ವರ್ಯ ವಂಚನೆ ಜಾಲ ಬಗೆದಷ್ಟು ಬಯಲಾಗ್ತಾ ಇದೆ. ಐನಾತಿ ಐಶ್ವರ್ಯ ವಿರುದ್ಧ ಕೇಸ್ ಮೇಲೆ ಕೇಸ್ಗಳು ದಾಖಲಾಗ್ತಾ ಇವೆ. ಇದೀಗ ಮಂಡ್ಯದಲ್ಲೂ ಕೂಡ ವಂಚನೆ ಪ್ರಕರಣ ದಾಖಲಾಗಿದೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಐಶ್ವರ್ಯ ವಿರುದ್ಧ ಮಂಡ್ಯದಲ್ಲೂ ಕೇಸ್ ದಾಖಲು. ಎಫ್ಐಆರ್ನಲ್ಲಿ ಐಶ್ವರ್ಯಾಳ ನವರಂಗಿ ಆಟ ಬಯಲು. ಚಿನ್ನಾಭರಣ ವಂಚನೆ ಕೇಸ್ನಲ್ಲಿ ಜೈಲು ಸೇರಿದ್ದ ವಂಚಕಿ Aishwarya Gowda ಮಧ್ಯಂತರ ಬೇಲ್ ಪಡೆದು ರಿಲೀಸ್ ಆಗಿದ್ದಾಳೆ. ಇದರ ಬೆನ್ನಲ್ಲೇ ಐಶ್ವರ್ಯ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಮಂಡ್ಯದಲ್ಲಿ ವಂಚನೆ ಕೇಸ್ ದಾಖಲಾಗಿದ್ದು ಎಫ್ಐಆರ್ನಲ್ಲಿ ಐಶ್ವರ್ಯಾಳ ನವರಂಗಿ ಆಟ ಬಯಲಾಗಿದೆ. ಐಶ್ವರ್ಯ ಗೌಡಗೆ ಕಾಂಗ್ರೆಸ್ ಅಲ್ಲದೆ ಜೆಡಿಎಸ್ ನಾಯಕರು ಅತ್ಯಾಪ್ತರಂತೆ. ಹೀಗೆ ಹೇಳಿಕೊಂಡು ವಂಚನೆ ಮಾಡುತ್ತಿದ್ದುದು ಬೆಳಕಿಗೆ ಬಂದಿದೆ. ಹಣ ಕೊಟ್ಟವರಿಗೆ ಐಶ್ವರ್ಯ ತಾನು ಪ್ರಭಾವಿ ಎಂದು ನಂಬಿಸಿದ್ದೇ ರೋಚಕವಾಗಿದೆ.
ಡಿಕೆ ಸುರೇಶ್ ತಂಗಿ ಎಂದು ಪರಿಚಯಿಸಿಕೊಂಡಿದ್ದ ಐಶ್ವರ್ಯ ತನಗೆ ಎಚ್ಡಿಕೆ ಕುಟುಂಬಸ್ಥರು ಚಿರಪರಿಚಿತ ಎಂದು ಬಿಲ್ಡಪ್ ಕೊಟ್ಟಿದ್ಲಂತೆ. ಎಫ್ಐಆರ್ನಲ್ಲಿ ನಿಖಿಲ್ ಅನಿತಾರೊಂದಿಗಿನ ಈಕೆಯ ನಂಟಿನ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಐವತ್ತೈದು ಲಕ್ಷ ಪಡೆದು ವಂಚನೆ ಆರೋಪದಲ್ಲಿ ರವಿಕುಮಾರ್ ಹಾಗೂ ಪೂರ್ಣಿಮಾ ಎಂಬುವವರಿಂದ ದೂರು ದಾಖಲಾಗಿದೆ. ದೂರಿನಲ್ಲಿ ಐಶ್ವರ್ಯ ಪರಿಚಯ ಹಾಗೂ ಆಕೆ ಬಿಲ್ಡಪ್ ಬಗ್ಗೆ ವಿವರಣೆ ಮಾಡಲಾಗಿದೆ. ನನಗೆ ಎಲ್ಲರೂ ಗೊತ್ತು, ನಿಮಗೇನಾದ್ರೂ ಆಗಬೇಕಿದ್ರೆ ಹೇಳಿ, ಹೀಗೆ ಪರಿಚಯಿಸಿಕೊಂಡು ಐಶು ಎಟ್ ನವ್ಯಶ್ರೀ ಮನೆಗೆ ಎಂಟ್ರಿ ಕೊಡ್ತಿದ್ಲು. ನವ್ಯಾಳ ಬಣ್ಣದ ಮಾತಿಗೆ ದೂರುದಾರರಿಬ್ಬರು ಮರುಳಾಗಿದ್ರು. ರವಿಕುಮಾರ್ ಪೂರ್ಣಿಮಾಗೆ ತಿಳಿಯದಂತೆ ಹಣ ಪಡೆದು ವಂಚಿಸಿದ್ದಾಳೆಂದು ದೂರು ದಾಖಲಿಸಿದ್ದಾರೆ. ಹಣ ಕೊಡೋರ ಮುಂದೆ ನವರಂಗಿ ಆಟ ಆಡ್ತಿದ್ದ Aishwarya Gowda ವಿರುದ್ಧ ಇದೀಗ ಮಂಡ್ಯದಲ್ಲೂ ದೂರು ದಾಖಲಾಗಿದೆ. ಬೇಲ್ ಮೇಲೆ ಹೊರಬಂದಿರೋ ಈಕೆ ಮತ್ಯಾವಾಗ ಅರೆಸ್ಟ್ ಆಗ್ತಾಳೋ ಏನೋ. ಆನಂದ್, republic kannada, Mandya.
ಬಂಗಾರಿ ದಂಪತಿಗೆ ಕಾದಿದೆಯಾ ಮತ್ತೊಂದು ಶಾಕ್ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ವಂಚಕೆ Aishwarya Gowda ಹರೀಶ್ಗೆ ತಪ್ಪಿಲ್ಲ ಸಂಕಷ್ಟ. ಒಂದು ಕೇಸ್ನಲ್ಲಿ ಬೇಲ್, ಮತ್ತೊಂದು ಕೇಸ್ನಲ್ಲಿ ಈಗ ಬಂಧನದ ಭೀತಿ ಕಾಡ್ತಾ ಇದೆ. ಇಂದು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸ್ ನೋಟಿಸ್ ಇಶ್ಯೂ ಮಾಡಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮೂರು ಪಾಯಿಂಟ್ ಎರಡು ಐದು ಕೋಟಿ ನಾಲ್ನೂರ ಐವತ್ತು ಗ್ರಾಂ ಚಿನ್ನಾಭರಣ ಫ್ರಾಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಮತ್ತೊಂದು ಕೇಸ್ ದಾಖಲಾಗಿದೆ. ನಿನ್ನೆ ಐಶ್ವರ್ಯ ಮನೆಯಲ್ಲಿ ಶೋಧ ನಡೆಸಿದ್ರು ಪೊಲೀಸರು. ಮತ್ತೆ Aishwarya Gowda ಠಾಣೆಗೆ ಕರೆಸಿ ಡ್ರಿಲ್ ಮಾಡೋದಕ್ಕೆ ಪೊಲೀಸರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಅದೇ ಕಾರಣಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಲಾಗಿದೆ. ಬಹಳ ಕನ್ಫ್ಯೂಸ್ ಆಗಬೇಡಿ, ಚಂದ್ರ ಲೇಔಟ್ ಅಲ್ಲಿ ಮೊದಲ ಪ್ರಕರಣ ದಾಖಲಾಗಿತ್ತು. ಸರಿಸುಮಾರು ಹದಿನಾಲ್ಕು ಕೆಜಿ ಬಂಗಾರ ವಂಚನೆ ಮಾಡಿದ್ದಾರೆ ವನಿತಾ ಐತಾಳ್ಗೆ ಅನ್ನೋ ಕಾರಣಕ್ಕೆ ವನಿತಾ ಐತಾಳ್ ಅವರೇ ಬಂದು ಚಂದ್ರ ಲೇಔಟ್ ಠಾಣೆಗೆ ದೂರು ಕೊಟ್ಟಿದ್ರು. ಆ ದೂರಿನ ಅನ್ವಯ ವಿಚಾರಣೆ ಆಯ್ತು, ನಂತರ ಅವರ ಬಂಧನ ಆಯ್ತು. ಕೋರ್ಟ್ಗೆ ಸರಿಯಾಗಿ ಮಾಹಿತಿ ಕೊಡದೆ ಅವ್ರಿಗೆ ಮಧ್ಯಂತರ ಬೇಲ್ ಕೂಡ ಸಿಕ್ಕಿದೆ. ಬಟ್ ಈಗ ಮತ್ತೊಂದು ಪ್ರಕರಣ ದಾಖಲಾಗಿದೆ ಇದೇ ದಂಪತಿಯ ವಿರುದ್ಧ, ಅದು ಆರ್ ಆರ್ ನಗರದಲ್ಲಿ. ಅಲ್ಲೂ ಕೂಡ ವಂಚನೆಯ ಕೇಸೇ ದಾಖಲಾಗಿದೆ. ಹಾಗಾಗಿ ವಿಚಾರಣೆಗೆ ಒಳಪಡಿಸಿದ ನಂತರ ಸರಿಯಾಗಿ ಮಾಹಿತಿ ಸಿಗದೆ ಹೋದಲ್ಲಿ ಮತ್ತೆ ಅವರನ್ನ ಬಂಧಿಸೋ ಸಾಧ್ಯತೆ ಇದೆ ಇದೇ ಫ್ರಾಡ್ ಕೇಸ್ಗೆ ಸಂಬಂಧಪಟ್ಟಂತೆ. ಒಂದು ಆರ್ ಆರ್ ನಗರ, ಮಂಡ್ಯದಲ್ಲೂ ಕೂಡ ದಂಪತಿ ಬಂದು ಒಂದು ಕೇಸ್ ದಾಖಲು ಮಾಡಿದ್ದಾರೆ ಅಧಿಕೃತವಾಗಿ. ಹಾಗಾಗಿ ಒಂದಾದ್ರ ಮೇಲೆ ಒಂದಂತೆ ಹೊಸ ಹೊಸ ಪ್ರಕರಣಗಳು, ಅದು ವಂಚನೆಯ ಕೇಸ್ಗಳು ಬೆಳಕಿಗೆ ಬರ್ತಾ ಇದೆ ಈ ದಂಪತಿಯ ವಿರುದ್ಧ.